30.
ಓಕೆ, ಅದು ಸಾಕು.
ನಮ್ಮ ಕಾನ್ಸೆಪ್ಟ್ ಏನಿತ್ತು, 100 ದನಗಳು ಮಾಡಬೇಕು ಅಂತ ಇತ್ತು ಪ್ರಾರಂಭದಲ್ಲಿ. ಅದು 100 ಬೇಡ, ಒಂದು 50ರ ಒಳಗಡೆ ಇರೋಣ ಅಂತ ಒಂದು ಲೆಕ್ಕಕ್ಕೆ ಬಂದು ನಿಂತ್ಕೊಂಡ್ಮೇಲೆ ಅದನ್ನು ಅಷ್ಟು ಉಳಿಸ್ಕೊಂಡಿದ್ವಿ. ಮಾಡೋರು ಸಗಣಿ ಬೆಳಿಲಿಕ್ಕೆ ರೆಡಿ ಇಲ್ಲ. ಸಗಣಿ ಬೆಳಗ್ಗಿನ ಎದ್ರಪ್ಪ ಅಂದರೆ ನಾವು ಸಗಣಿ ಬೆಳೆದು ಹಾಲು ಹಿಂಡ್ಕೊಂಡು ಬೆಳಗಿನ ಜಾವಕ್ಕೆ ಬಂದು ಅದು ನಮ್ಮ ಡ್ಯೂಟಿ. ಅದು ನಾನು ಮಾಡ್ತೀನಿ ಅನ್ನೋದಕ್ಕೆ 25-30 ದನ ಇರ್ತವೆ. ನಾನು ಮಾಡಲ್ಲ ಅಂದರೆ ಇರಲ್ಲ. ನಾನಂದ್ರೆ ನಾನಂತಲ್ಲ, ಮನೆಯವರು ಮಾಡಿದ್ರೆ ಮಾತ್ರ ಅದು ಇರ್ತದೆ. ತದನಂತರ ಕೆಲಸ ಮಾಡೋನು ತನಗೆ ಬೇಕಿದ್ದಾಗ ಬರ್ತಾನೆ, ಬೇಕಿಲ್ಲ ಬರ್ತಾನೆ, ಅದನ್ನು ಕವರ್ ಮಾಡಬಹುದು. ಆದರೆ ಬೆಳಗಿನ ಜಾವದ್ದು ಏನಿದೆಯಲ್ಲ ಅದು ನೀನೇ ಮಾಡ್ತೀನಿ ಅನ್ನೋದಾದರೆ ಆ ಕೃಷಿ ಕ್ಷೇತ್ರ ನಿಲ್ತದೆ, ಕೃಷಿ ಕ್ಷೇತ್ರದಲ್ಲಿ ದನ ಉಳಿತದೆ. ದನ ಇವತ್ತೆಲ್ಲರೂ ಕಮ್ಮಿ ಆಗಿದೆ. ನಿಮ್ಮ ಹಳ್ಳಿಯವ್ರು ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ, ಹಳ್ಳಿಯವ್ರು ಎಷ್ಟು ಜನ ಗೊತ್ತಿಲ್ಲ, ಯಾರ್ಯಾರ ಮನೆಗೆ ಎಷ್ಟು ದನ ಅದಾವ ಗೊತ್ತಿಲ್ಲ, ಯಾರ್ಯಾರ ಮನೆಗೆ ಎಷ್ಟು ದನ ಅದಾವೆ ಹಳ್ಳಿಯವರು ಎಷ್ಟು ಜನ ಇದರಲ್ಲಿ? ಹಾಂ, ಹಳ್ಳಿಯವರು ಯಾರು ನಿಮ್ಮ ಯಾರ್ಯಾರ ಮನೆಯಲ್ಲಿ ಎಷ್ಟು ದನಗಳಿದಾವೆ? ಅಕಸ್ಮಾತ್ ಮನೆಯಲ್ಲಿ ಇಟ್ಟಾರ ಇಲ್ಲ?
ಮೂರಿದಾವೆ.
ಮೂರಿದ್ದಾವೆ. ಶ್ರಮ ಪಡ್ತಾರೆ ಅಂತ ಅರ್ಥ. ಮತ್ತು ಮೂರಿದೆ, ಅಪ್ಪ ಅಮ್ಮ ಶ್ರಮ ಪಡ್ತಾರೆ ಅಂತ ಅರ್ಥ. ಶ್ರಮ ಪಡ್ತೀನಿ, ನಾನು ವೈಯಕ್ತಿಕವಾಗಿ ಶ್ರಮ ಪಡ್ತೀನಿ ಅಂದರೆ ಮಾತ್ರ ದನ ಇರ್ತದೆ. ಇವತ್ತು ವೈಯಕ್ತಿಕವಾಗಿ ಶ್ರಮ ಪಡುವವರ ಸಂಖ್ಯೆ ಕಡಿಮೆ ಆಗಿದೆ. ಹಳ್ಳಿಯಲ್ಲಿ ಇದ್ದುಕೊಂಡು ಕೂಡ ಕಮ್ಮಾಗಿದೆ. ಯಾಕಂದ್ರೆ ನಮ್ಮೆಲ್ಲರ ದೃಷ್ಟಿಕೋನ ಸಿಟಿಯಲ್ಲಿದೆ, ನಮ್ಮೆಲ್ಲರ ದೃಷ್ಟಿಕೋನ ಸಿಟಿಯಲ್ಲಿದೆ. 1 ಲೀಟ್ರ್ ಹಾಲು ತೊಗೊಂಬಂದ್ಬಿಟ್ರೆ ಮುಗಿದು ಬಿಡ್ತದಪ್ಪ, ಮತ್ತೆ ಯಾಕ ಒಂದು ದನ ತೆಗೆದು ಬಿಡಮ್ಮ, ಅದ್ರ ಕೂಡ ಎಲ್ಲಿಗೋ ಆಟ, ಹಿಂಡೋದು ಯಾರು, ಬಿಡೋದು ಯಾರು, ಮೇವು ತಂದು ಹಾಕೋರು ಯಾರು, ಸಗಣಿ ಬೆಳೆಯೋರು ಯಾರು ಅಂತ. ಹೌದಲ್ಲ? ಹೌದಲ್ಲ? ಅದು ಬಂತಂದ್ರೆ ಉಳಿಯಲ್ಲ. ನಾನೇ ಮಾಡ್ತೇನೆ ಅಂದರೆ ಉಳಿತೇವೆ. ನಾನು ಮಾಡ್ಬೇಕಂತ ಯಾವಾಗ ಮನಸ್ಸು ಮಾಡಿದಾಗ ಮಾತ್ರ ಅಗ್ರಿಕಲ್ಚರ್ ಡೆವಲಪ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಕಷ್ಟ. ಸಾಲದ ಹೊರೆಯಲ್ಲಿ ಇದ್ದಾನೆ ಒಬ್ಬ ರೈತ. ಭಾಳಷ್ಟು ಜನ ನಮ್ಮ 90%, 75% ನಮ್ಮ ಇಂಡಿಯಾದಲ್ಲಿ ರೈತರೇ ಇದ್ದರೂ ಕೂಡ ಎಷ್ಟು ಜನ ದನಗಳನ್ನ ಸಾಕೊಂಡು ಮಾಡ್ತಾನೆ ಅನ್ನೋದು ಭಾಳ ಕಡಿಮೆ ಕಡಿಮೆ, ವಿರಳ. ಅದು ಹೋಗ್ತಾ ಇರೋದ್ರಿಂದ ಕೃಷಿಯಲ್ಲಿ ಡೆವಲಪ್ಸ್ ಕಮ್ಮಿ ಆಗಿದೆ. ಕೃಷಿ ಇದೆ, ಡೆವಲಪ್ ಪ್ರತಿಯೊಬ್ಬರ ಬಾಯಿಯಲ್ಲಿ ಬರ್ತಾ ಇರೋದು ಕೃಷಿ ಕ್ಷೇತ್ರದಲ್ಲಿ ಲಾಸಸ್ ಇದೀನಿ ಅಂತ ಪ್ರತಿಯೊಬ್ಬರ ಬಾಯಿಯಲ್ಲಿ. ಹೌದನ್ರಿ ಸರ್? ಪ್ರತಿಯೊಬ್ಬರ ಬಾಯಲ್ಲಿ ಬರ್ತಿದೆ ಲಾಸಸ್ ಇದೇನಂತ. ಆ್ಯಕ್ಚುಲಿ ಲಾಸಸ್ ಇದ್ದಾನೆ, ಇಲ್ಲ ಅಂತಲ್ಲ. ಲಾಸಸ್ ಎಲ್ಲಿದ್ದಾನೆ ಅಂತ ಅವ್ನಿಗೆ ಗೊತ್ತಾಗ್ತಾ ಇಲ್ಲ. ಲಾಸ್ ಎಲ್ಲಿ ಆಗ್ತಾ ಇದೆ ನನಗೆ? ಅವನು ಹುಡುಕ್ತಾ ಹೋದಾಗೆ ಮೂಲ ಬೇರ್ನ ಹುಡುಕಕ್ಕಾಗ್ತಾ ಇಲ್ಲ. ಮಳೆ ಸರಿ ಬಂದಿಲ್ಲ, ರೋಗ ಜಾಸ್ತಿ ಬಂತು, ಕೆಲಸಗಾರ ಸಿಗ್ತಾ ಇಲ್ಲ, ಕೆಲಸಗಾರ ಸಿಗ್ತಾ ಇಲ್ಲ. ಈ ಕಾನ್ಸೆಪ್ಟಲ್ಲಿ ಇದ್ದಾನೆ ಹೇಳ್ರಿ. ಅದ್ರ ಮೂಲ ಕಾನ್ಸೆಪ್ಟ್ ಅವು ಬೇಡ, ಮತ್ತು ಅವು ಇದಾವೆ, ಇಲ್ಲ ಅಂತಲ್ಲ. ನಾನೇನು ಮಾಡ್ತಾ ಇದ್ದೀನಿ ಬೆಳಗಿನ ಜಾವ ಅದು ಮರಿತಾ ಇದ್ದಾನೆ. ಯಾಕಂದ್ರೆ ಶೋಕಿಗೆ ಬಂದಿದ್ದಾನೆ ಪ್ರತಿಯೊಬ್ಬ ಮನುಷ್ಯ. ಸ್ಮಾರ್ಟ್ ಆಗಿ ಹೋಗ್ಬೇಕಂತ ಭಾವನೆಯಲ್ಲಿ ಬಂದಿದ್ದಾನೆ. ಸ್ಮಾರ್ಟ್ ಹಾರ್ಡ್, ಇದು ಹಾರ್ಡ್, ಇದು ಅಗ್ರಿಕಲ್ಚರ್ ಹಾರ್ಡ್, ಇದು ಸ್ಮಾರ್ಟ್ ಅಲ್ಲ. ಅದರ ಬುದ್ಧಿ ಸ್ಮಾರ್ಟ್ ಇರಬೇಕು, ಶರೀರ ಹಾರ್ಡ್ ಇರಬೇಕು. ಇಲ್ಲಿ ಇವೆರಡು ಇದ್ರೆ ಮಾತ್ರ ಕೃಷಿ ಕ್ಷೇತ್ರದಲ್ಲಿ ಲಾಭದಾಯಕ ತೆಗಿಲಿಕ್ಕೆ ಸಾಧ್ಯ. ಇದನ್ನು ಯಾವ ರೈತ ಮಾಡ್ತಾನೆ ಅವನು ಲಾಭದಾಯಕದಲ್ಲಿ ಅದಾನೆ, ಅವನು ಲಾಸಸ್ ಅಂತ ತೋರಿಸ್ತಾ ಇಲ್ಲ. ಸರಿನಲ್ಲ? ಇರ್ಬೋದಲ್ಲ, ಹಂಗಿರ್ಬೋದಲ್ಲ?